ಸಚಿವ ನಾಗೇಂದ್ರ ವಿರುದ್ಧ ಪ್ರತಿಭಟನೆಗಿಳಿದ ಬಿಜೆಪಿ. ಎಸ್ಟಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರ ವಿರೋಧಿಸಿ ಸಚಿವ ಬಿ ನಾಗೇಂದ್ರ ರಾಜೀನಾಮೆ ಪಡೆಯುವಂತೆ ಒತ್ತಾಯಿಸಿ ಮೊಳಕಾಲ್ಮೂರಿನಲ್ಲಿ ಬಿಜೆಪಿ ನೂರಾರು ಕಾರ್ಯಕರ್ತರು, ಮುಖಂಡರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ನಗರದ ಮುಖ್ಯ ರಸ್ತೆಯಿಂದ ಹೊರಟ ಪ್ರತಿಭಟನಾ ರ್ಯಾಲಿಯು ತಹಶೀಲ್ದಾರ್ ಕಚೇರಿ ಮುಂಭಾಗ ನಾಗೇಂದ್ರ ಭಾವಚಿತ್ರ ಹಿಡಿದು ಕುಳಿತು ಪ್ರತಿಭಟನೆ ನಡೆಸಿದ್ರು.
ಧಿಕ್ಕಾರ, ಧಿಕ್ಕಾರ! ಕರ್ನಾಟಕವನ್ನು ಎಟಿಎಂ ಮಾಡಿಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕವನ್ನು ಎಟಿಎಂ ಸರ್ಕಾರ ಮಾಡಿಕೊಂಡ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ! ನಾಗೇಂದ್ರವನ್ನು ಬಂಧಿಸಿ, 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 ಬಂಧಿಸಿ!
ಸರ್ಕಾರದ ವಿರುದ್ಧ ಘೋಷಣೆ ಹಾಕಿದ್ರು. ಇನ್ನು ಮೊಳಕಾಲ್ಮೂರು ತಾಲೂಕು ಮಂಡಲ ಅಧ್ಯಕ್ಷ ಡಾಕ್ಟರ್ ಪಿ ಮಂಜುನಾಥ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶೋಷಿತ ಸಮುದಾಯಗಳ ಪರವಾದ ಸರ್ಕಾರ ಅಂತ ಹೇಳ್ತಾರೆ. ಆದ್ರೆ ಅವರ ಕಲ್ಯಾಣಕ್ಕಾಗಿ ಇಟ್ಟಂತಹ ಹಣವನ್ನ ಯಾಕೆ ದುರುಪಯೋಗ ಪಡಿಸಿಕೊಂಡಿದ್ದೀರಿ? ವಾಲ್ಮೀಕಿ ಸಮುದಾಯಕ್ಕೆ ಇಟ್ಟಂತಹ ಹಣವನ್ನ ತೆಲಂಗಾಣ, ಆಂಧ್ರಪ್ರದೇಶಕ್ಕೆ ಕಳಿಸಿದ್ದೀರಿ. ಕಣ್ಣು ಹೊರೆಸುವ ಸಲುವಾಗಿ SIT ತಂಡ ರಚನೆ ಮಾಡಿ ಎಂಡಿ ಅರೆಸ್ಟ್ ಮಾಡುವ ಪ್ರಯತ್ನ ಮಾಡಿದ್ದೀರಿ. ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿ ಎಂದರು.
ಬ್ಯಾಂಕ್ ಇದೆ, ಆ ಬ್ಯಾಂಕಿಗೆ ವರ್ಗಾವಣೆ ಮಾಡ್ತಾರೆ. ಆದ್ದರಿಂದ ಇವರು ತೆಲಂಗಾಣ ಮತ್ತು ಹೈದರಾಬಾದ್ ಯಾವ ಖಾತೆಗೆ ಎಷ್ಟೆಷ್ಟು ಹಣ ಬೇಕು ಅದನ್ನೆಲ್ಲ ವರ್ಗಾವಣೆ ಮಾಡ್ತಾರೆ. ಅದು ಸೂಪರಿಂಟೆಂಡೆಂಟ್ ಅಧಿಕಾರಕ್ಕೆ ಬರೋದಿಲ್ಲ, ಗಮನಕ್ಕೆ ಬರೋದಿಲ್ಲ. ಆಮೇಲೆ ಹೋಗಿ MD ಕೇಳ್ತಾರೆ, ಏನ್ ಸರ್ ಇಷ್ಟು ದುಡ್ಡು ವರ್ಗಾವಣೆ ಆಗಿದೆ ಅಂದರೆ, ಸುಮ್ಮನೆ ನಿಮ್ಗೆ ಯಾಕೆ ಒಂದು ಸ್ವಲ್ಪ ದಿವಸ ಅಂತ ಹೇಳ್ತಾರೆ. MD ಅವರು ಮತ್ತು ಬ್ಯಾಂಕಿನ ಅಧಿಕಾರಿಗಳು ಇವರಿಬ್ಬರು ಸೇರ್ಬಿಟ್ಟು ಇದು ಮಾಡ್ತಕ್ಕಂಥ ಕೆಲಸ ಇದೆ. ರಾಜ್ಯವನ್ನು ಆಳ್ತಕ್ಕಂಥವ್ರಿಗೆ ಪ್ರತಿ ನಿಮಿಷ ನಿಮಿಷದಲ್ಲಿ ಖಾತೆಗಳು ಗೊತ್ತಿರುತ್ತೆ, ಯಾವ ದುಡ್ಡು ಏನ್ ಮಾಡ್ತಾರೆ, ಏನ್ ಖರ್ಚು ಮಾಡ್ತಾರೆ ಅಂತ. ಇವರು ಗಮನ ಹರಿಸಲಿಲ್ಲ. ಇವರ ಏನ್ ಮಾಡ್ತಾ ಇದ್ದಾರೆ ಇವರು? ಅದು ನಾಯಕರ ದುಡ್ಡು ಬೇಕು ಇವರಿಗೆ, ಆಮೇಲೆ SC ದುಡ್ಡೇ ಬೇಕಾ ಇವರಿಗೆ? ನೀವೇ ನೋಡಿದರೆ ಎಲೆಕ್ಷನ್ ಎಲ್ಲ SC ST ದುಡ್ಡುಗಳಿಗೆಲ್ಲ ಪುಕ್ಸಟ್ಟೆ ಮಾಡ್ಕೊಂಡು ಕೊಟ್ರಲ್ರಿ ಇವ್ ದುಡ್ಡೆಲ್ಲ. ಮತ್ತೆ ತಿರ್ಗಾ ನಾವು SCಗಳ ಬಗ್ಗೆ ಅಭಿಮಾನ ಇದೆ, ನಮಗೆ ಪ್ರೀತಿ ಇದೆ, ಗೌರವ ಇದೆ ಅಂತಾರೆ. ಎಲ್ಲಿದೆಯಪ್ಪ ಇವರಿಗೆ ಪ್ರೀತಿ ಗೌರವ ಅಂತಕ್ಕಂಥದ್ದು?
ಕಾರ್ಮಿಕ ನಿಗಮದ ಹಣವನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.